ನಗರದ ಹೃದಯ ಭಾಗದಲ್ಲಿರುವ 16ಕಣ್ಣಿನ ಬಾವಿ ಬಳಿ ಇದ್ದೀವಿ. ಅಂಥ ಜಾಗನ ಇವತ್ತು ನಗರಸಭೆಯವರು ನಿರ್ಲಕ್ಷ್ಯ ಹಾಗೂ ಇಲ್ಲಿರೋ ಸ್ಥಳೀಯರ ನಿರ್ಲಕ್ಷ್ಯದಿಂದ ನೋಡ್ರಿ ಎಷ್ಟು ಗಬ್ಬಾಗಿದೆ ಇದು. ಇದು ನಗರಸಭೆಯವರು ಇದ್ರ ಕಡೆ ಗಮನ ಕೊಟ್ಟು ಇದನ್ನು ಸ್ವಚ್ಛತೆ ಮಾಡಿ ಮತ್ತು ಸಾರ್ವಜನಿಕರು ಮೂತ್ರ ವಿಸರ್ಜನೆಗಾಗಲಿ ಕಸ ಹಾಕೋಕ್ಕಾಗಲಿ ಯೂಸ್ ಮಾಡ್ತಾವ್ರೆ. ದಯವಿಟ್ಟು ಸಂಬಂಧಪಟ್ಟಂಥ ಅಧಿಕಾರಿಗಳು ಇದನ್ನು ಗಮನ ಕೊಟ್ಟು ಸ್ಥಾಯಿ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಗರಸಭೆ ಅಧ್ಯಕ್ಷರು ಹಾಗೂ ಪೌರಾಯುಕ್ತರು ಎಲ್ಲರೂ ಇದ್ರ ಕಡೆ ಗಮನ ಕೊಟ್ಟು ಇದನ್ನು ಆದಷ್ಟು ಬೇಗ ಇದನ್ನು ದಯವಿಟ್ಟು ಸ್ವಚ್ಛತೆ ಮಾಡಿಕೊಡ್ಬೇಕು ಅಂತ ನಗರಸಭೆ ಅಧಿಕಾರಿಗಳಿಗೆ ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರಿಗೆ ನಮ್ಮ ಕಡೆಯಿಂದ ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಮಾತಿಗೆ ಗೌರವ ಕೊಟ್ಟು ಇದನ್ನು ಆದಷ್ಟು ಬೇಗ ಸ್ವಚ್ಛಗೊಳಿಸಬೇಕಾಗಿ ಕೇಳ್ಕೊತೀವಿ ನಗರಸಭೆ ಅಧಿಕಾರಿಗಳನ್ನ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳನ್ನ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.